ದೇಶದಾದ್ಯಂತ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನ ಸಂಭ್ರಮ ಸಡಗರ ಉತ್ಸಾಹದಿಂದ ಆಚರಿಸಲಾಯಿತು. ಹೊಸದಿಲ್ಲಿಯ ಕೆಂಪುಕೋಟೆಯಲ್ಲಿ ನಡೆದ ದೇಶದ ಪ್ರಮುಖ ಕಾರ್ಯಕ್ರಮವು ನವಭಾರತದ ದಿಟ್ಟ ಮನೋಭಾವ ಸಾಮರ್ಥ್ಯಗಳ ನೋಟವನ್ನ ನೀಡಿತು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದಿಲ್ಲಿಯ ಐತಿಹಾಸಿಕ ಕೆಂಪುಕೋಟೆಯಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವದ ಪ್ರಧಾನ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಪ್ರಧಾನಮಂತ್ರಿಗಳು ರಾಷ್ಟ್ರಧ್ವಜಾರೋಹಣ ಮಾಡಿ ಐತಿಹಾಸಿಕ ಸ್ಮಾರಕವಾದ ಕೆಂಪುಕೋಟೆಯ ಕೊತ್ತಲಗಳಿಂದ ರಾಷ್ಟ್ರವನ್ನುದ್ದೇಶಿಸಿ ಮಾತನಾಡಿದ್ದಾರೆ. ಎರಡು ಸಾವಿರದ ನಲವತ್ತ ಏಳರ ವೇಳೆಗೆ ಸರ್ಕಾರದ ವಿಕಸಿತ ಭಾರತ ನಿರ್ಮಾಣದ ಚಿಂತನೆಯನ್ನು ಸಾಕಾರಗೊಳಿಸುವತ್ತ ರಾಷ್ಟ್ರವು ದಾಪುಗಾಲುಗಳನ್ನು ಇಡುತ್ತಿರುವುದರಿಂದ ಈ ವರ್ಷದ ಆಚರಣೆಗಳ ವಿಷಯವು ನವಭಾರತ್ ಆಗಿತ್ತು. ಪ್ರಧಾನಿಯವರು ಕೆಂಪುಕೋಟೆಗೆ ಆಗಮಿಸಿದಾಗ ಅವರನ್ನು ರಕ್ಷಣಾ ಸಚಿವ ಶ್ರೀ ರಾಜನಾಥ್ ಸಿಂಗ್, ರಕ್ಷಣಾ ಖಾತೆ ಸಹಾಯಕ ಸಚಿವ ಶ್ರೀ ಸಂಜಯ್ ಸೇಠ್ ಮತ್ತು ರಕ್ಷಣಾ ಕಾರ್ಯದರ್ಶಿ ಶ್ರೀ ರಾಜೇಶ್ ಕುಮಾರ್ ಸಿಂಗ್ ಅವರು ಬರಮಾಡಿಕೊಂಡರು. ರಕ್ಷಣಾ ಕಾರ್ಯದರ್ಶಿಯವರು ದಿಲ್ಲಿ ಪ್ರದೇಶದ General Officer Commanding Lieutenant General Bhavnish Kumar ಅವರನ್ನು ಪ್ರಧಾನಿಗೆ ಪರಿಚಯಿಸಿದರು. ನಂತರ ಅವರು ಶ್ರೀ ನರೇಂದ್ರ ಮೋದಿಯವರನ್ನು ಸೆಲ್ಯೂಟಿಂಗ್ ಬೇಸ್ಗೆ ಕರೆದೊಯ್ದರು. ಅಲ್ಲಿ ಸಂಯುಕ್ತ ಅಂತರ್ ಸೇವೆಗಳು ಮತ್ತು ದಿಲ್ಲಿ ಪೊಲೀಸ್ ಗಾರ್ಡ್ಗಳ ಸಂಯೋಜಿತ ತಂಡವು ಪ್ರಧಾನಮಂತ್ರಿಗೆ ಗೌರವ ವಂದನೆ ಸಲ್ಲಿಸಿತು. ಬಳಿಕ ಪ್ರಧಾನಿಯವರು ಗೌರವ ರಕ್ಷೆಯನ್ನು ಸ್ವೀಕರಿಸಿದರು. ಪ್ರಧಾನಿಯವರ ಗೌರವ ರಕ್ಷೆ ಪಡೆಯಲ್ಲಿ ತೊಂಬತ್ತಾರು ಸಿಬ್ಬಂದಿ ಇದ್ದರು. ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಮನ್ವಯ ಸೇವೆಯನ್ನ ಭಾರತೀಯ ವಾಯುಪಡೆ ವಹಿಸಿಕೊಂಡಿದೆ. ಗೌರವ ರಕ್ಷೆ ಪಡೆಯ ನೇತೃತ್ವವನ್ನು ವಿಂಗ್ ಕಮಾಂಡರ್ ಎಎಸ್ ಸೆಕಾನ್ ವಹಿಸಿದ್ದರು. ಪ್ರಧಾನಮಂತ್ರಿಗಳ ರಕ್ಷಣಾ ಪಡೆಯಲ್ಲಿರುವ ಸೇನಾ ತುಕಡಿಯನ್ನು ಮೇಜರ್ ಅರ್ಜುನ್ ಸಿಂಗ್, ನೌಕಾಪಡೆಯನ್ನು ಲೆಫ್ಟಿನೆಂಟ್ ಕಮಾಂಡರ್ ಕೋಮಲ್ದೀಪ್ ಸಿಂಗ್ ಮತ್ತು ವಾಯುಪಡೆಯ ತುಕಡಿಯನ್ನು ಸ್ಕ್ವಾಡ್ರನ್ ಲೀಡರ್ ರಾಜನ್ ಅರೋರಾ ಮುನ್ನಡೆಸಿದರು. ದಿಲ್ಲಿ ಪೊಲೀಸ್ ತುಕಡಿಯನ್ನ ಹೆಚ್ಚುವರಿ ಡಿಸಿಪಿ ಶ್ರೀ ರೋಹಿತ್ ರಾಜ್ಬೀರ್ ಸಿಂಗ್ ಮುನ್ನಡೆಸಿದ್ದಾರೆ. ಗೌರವ ರಕ್ಷೆ ಪಡೆದ ನಂತರ ಪ್ರಧಾನಿಯವರು ಕೆಂಪುಕೋಟೆಯ ಕೊತ್ತಲಗಳಿಗೆ ತೆರಳಿದರು. ಅಲ್ಲಿ ಅವರನ್ನು ರಕ್ಷಣಾ ಸಚಿವ ಶ್ರೀ ರಾಜನಾಥ್ ಸಿಂಗ್, ರಕ್ಷಣಾ ಸಹಾಯಕ ಸಚಿವ ಶ್ರೀ ಸಂಜಯ್ ಸೇಠ್, ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ಸೇನಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ನೌಕಾ ಸಿಬ್ಬಂದಿ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಮತ್ತು ವಾಯುಪಡೆ ಮುಖ್ಯಸ್ಥ Air Chief Marshal A P Singh ಸ್ವಾಗತಿಸಿದರು. ದಿಲ್ಲಿ ಪ್ರದೇಶದ ಜನರಲ್ ಆಫೀಸರ್ ಕಮಾಂಡಿಂಗ್ ಅವರು ಪ್ರಧಾನಿಯವರನ್ನು ರಾಷ್ಟ್ರ ಧ್ವಜಾರೋಹಣಕ್ಕಾಗಿ ಕೆಂಪುಕೋಟೆಯ ಕೊತ್ತಲಗಳಲ್ಲಿ ನಿರ್ಮಿಸಿರುವ ವೇದಿಕೆಗೆ ಕರೆದೊಯ್ದರು. ಫ್ಲೈಯಿಂಗ್ ಆಫೀಸರ್ ರಶಿಕಾ ಶರ್ಮಾ ಅವರು ಪ್ರಧಾನಮಂತ್ರಿಗಳಿಗೆ ರಾಷ್ಟ್ರಧ್ವಜವನ್ನು ಹಾರಿಸುವಲ್ಲಿ ಸಹಾಯ ಮಾಡಿದರು.
ಸಾವಿರದ ಏಳುನೂರ ಇಪ್ಪತ್ತೊಂದರ ಫೀಲ್ಡ್ ಬ್ಯಾಟರಿಯ ಧೀರ ಗನ್ನರ್ಗಳು ಇಪ್ಪತ್ತೊಂದು ಗನ್ ಸೆಲ್ಯೂಟ್ನೊಂದಿಗೆ ಜೊತೆಗೂಡಿದ್ದಾರೆ. ದೇಶೀಯ ನೂರ ಐದು ಎಂಎಂ ಲೈಟ್ ಫೀಲ್ಡ್ ಗನ್ಗಳನ್ನು ಬಳಸುವ ಸಾಂಪ್ರದಾಯಿಕ ತಂಡದ ನೇತೃತ್ವವನ್ನು ಮೇಜರ್ ಪವನ್ ಸಿಂಗ್ ಶೇಖಾವತ್ ವಹಿಸಿದ್ದರು ಮತ್ತು ಗನ್ ಪೋಸ್ಟಿಯ ದೇಶೀಯ ನೂರ ಐದು ಎಂಎಂ ಲೈಟ್ ಫೀಲ್ಡ್ ಗನ್ಗಳನ್ನು ಬಳಸುವ ಸಾಂಪ್ರದಾಯಿಕ ತಂಡದ ನೇತೃತ್ವವನ್ನು ಮೇಜರ್ ಪವನ್ ಸಿಂಗ್ ಶೇಖಾವತ್ ವಹಿಸಿದ್ದರು ಮತ್ತು ಗನ್ ಪೊಸಿಷನ್ ಆಫೀಸರ್ ಆಗಿ ಸುಬೇದಾರ್ ಅನುತೋಷ್ ಸರ್ಕಾರ್ ಕಾರ್ಯನಿರ್ವಹಿಸಿದ್ದಾರೆ. ಪ್ರಧಾನಮಂತ್ರಿಗಳು ರಾಷ್ಟ್ರಧ್ವಜಾರೋಹಣ ಮಾಡುವ ಸಮಯದಲ್ಲಿ ಒಬ್ಬ ಅಧಿಕಾರಿ ಮತ್ತು ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಮತ್ತು ದಿಲ್ಲಿ ಪೊಲೀಸ್ ಪಡೆಯ ತಲಾ ಮೂವತ್ತ ಎರಡು ಇತರ ಶ್ರೇಣಿಯ ಸಿಬ್ಬಂದಿಗಳನ್ನು ಒಳಗೊಂಡ ಒಟ್ಟು ನೂರ ಇಪ್ಪತ್ತ ಎಂಟು ಸಿಬ್ಬಂದಿಗಳ ರಾಷ್ಟ್ರೀಯ ಧ್ವಜ ಪಡೆ ರಾಷ್ಟ್ರೀಯ ಗೌರವ ವಂದನೆ ಸಲ್ಲಿಸಿತು. ವಿಂಗ್ ಕಮಾಂಡರ್ ತರುಣ್ ದಾಗರ್ ಈ ಅಂತರ ಸೇವಾ ಪಡೆ ಮತ್ತು ಪೊಲೀಸ್ ಪಡೆಗಳ ನೇತೃತ್ವ ವಹಿಸಿದ್ದಾರೆ. ರಾಷ್ಟ್ರೀಯ ಧ್ವಜ ಪಡೆಯಲ್ಲಿರುವ ಸೇನಾ ತುಕಡಿಯನ್ನು ಮೇಜರ್ ಪ್ರಕಾಶ್ ಸಿಂಗ್, ನೌಕಾ ತುಕಡಿಯನ್ನು ಲೆಫ್ಟಿನೆಂಟ್ ಕಮಾಂಡರ್ ಮೊಹಮ್ಮದ್ ಪರ್ವೇಜ್ ಮತ್ತು ವಾಯುಪಡೆ ತುಕಡಿಯನ್ನು ಸ್ಕ್ವಾಡ್ರನ್ ಲೀಡರ್ ವಿವಿ ಶರ್ವಣ್ ಮುನ್ನಡೆಸಿದರು. ದಿಲ್ಲಿ ಪೊಲೀಸ್ ತುಕಡಿಯನ್ನು ಹೆಚ್ಚುವರಿ ಡಿಸಿಪಿ ಶ್ರೀ ಅಭಿಮನ್ಯು ಪೋಸ್ವಾಲ್ ಮುನ್ನಡೆಸಿದರು. ತ್ರಿವರ್ಣ ಧ್ವಜವನ್ನು ಹಾರಿಸಿದ ನಂತರ ತ್ರಿವರ್ಣ ಧ್ವಜಕ್ಕೆ ರಾಷ್ಟ್ರೀಯ ಗೌರವ ವಂದನೆ ನೀಡಲಾಯಿತು. ಒಬ್ಬ ಜೆಸಿಒ ಮತ್ತು ಇಪ್ಪತ್ತೈದು ಇತರ ಶ್ರೇಣಿಯ ಅಧಿಕಾರಿ ಸಿಬ್ಬಂದಿಗಳನ್ನು ಒಳಗೊಂಡ ವಾಯುಪಡೆಯ ಬ್ಯಾಂಡ್ ರಾಷ್ಟ್ರಗೀತೆಯನ್ನು ನುಡಿಸಿತು. ರಾಷ್ಟ್ರಧ್ವಜವನ್ನು ಹಾರಿಸುವಾಗ ಮತ್ತು ರಾಷ್ಟ್ರೀಯ ಗೌರವ ವಂದನೆ ಸಲ್ಲಿಸುವಾಗ ಬ್ಯಾಂಡ್ ಅನ್ನು ಜೂನಿಯರ್ ವಾರೆಂಟ್ ಅಧಿಕಾರಿ ಎಂ ಡೇಕಾ ನಿರ್ವಹಿಸಿದ್ದರು. ಮೊದಲ ಬಾರಿಗೆ ಹನ್ನೊಂದು ಅಗ್ನಿವೀರ್ ವಾಯು ಸಂಗೀತಗಾರರು ರಾಷ್ಟ್ರಗೀತೆ ನುಡಿಸುವ ಬ್ಯಾಂಡ್ನ ಭಾಗವಾಗಿದ್ದರು. ಪ್ರಧಾನಿಯವರು ರಾಷ್ಟ್ರಧ್ವಜವನ್ನು ಹಾರಿಸಿದ ತಕ್ಷಣ ಭಾರತೀಯ ವಾಯುಪಡೆಯ ಎರಡು ಎಂಐ ಹದಿನೇಳು ಹೆಲಿಕಾಪ್ಟರ್ಗಳು ಸ್ಥಳದಲ್ಲಿ ಪುಷ್ಪ ವೃಷ್ಟಿಯನ್ನು ಮಾಡಿದವು. ಈ ಹೆಲಿಕಾಪ್ಟರ್ಗಳ ಕ್ಯಾಪ್ಟನ್ ಆಗಿ ವಿಂಗ್ ಕಮಾಂಡರ್ ವಿನಯ್ ಪೂನಿಯಾ ಮತ್ತು ವಿಂಗ್ ಕಮಾಂಡರ್ ಆದಿತ್ಯ ಜೈಸ್ವಾಲ್ ಕಾರ್ಯನಿರ್ವಹಿಸಿದ್ದಾರೆ. ಈ ವರ್ಷದ ಸ್ವತಂತ್ರ ದಿನಾಚರಣೆಯ ಆಮಂತ್ರಣ ಪತ್ರಗಳು ಸಿಂಧೂರ್ ಕಾರ್ಯಾಚರಣೆಯ ಲಾಂಛನವನ್ನು ಹೊಂದಿದೆ. ಆಮಂತ್ರಣ ಪತ್ರಗಳು ನಯಾ ಭಾರತದ ಉದಯವನ್ನು ಚಿತ್ರಿಸುವ ಚೇನಾಬ್ ಸೇತುವೆಯ ವಾಟರ್ ಮಾರ್ಕ್ ಸಹ ಹೊಂದಿವೆ. ಈ ವರ್ಷ ಕೆಂಪುಕೋಟೆಯಲ್ಲಿ ನಡೆಯುವ ಆಚರಣೆಗಳನ್ನು ವೀಕ್ಷಿಸಲು ವಿವಿಧ ವಯೋಮಾನದ ಸುಮಾರು ಐದು ಸಾವಿರ ವಿಶೇಷ ಅತಿಥಿಗಳನ್ನು ಆಹ್ವಾನಿಸಲಾಗಿತ್ತು. ಸಾಂಪ್ರದಾಯಿಕ ಉಡುಗೆ ತೊಟ್ಟ ವಿವಿಧ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಿಂದ ಸಾವಿರದ ಐನೂರಕ್ಕೂ ಹೆಚ್ಚು ಜನರನ್ನು ಭವ್ಯ ಸಮಾರಂಭಕ್ಕೆ ಆಹ್ವಾನಿಸಲಾಗಿತ್ತು.